ಅಂದ್ರೆ ಇಡೀ ಬೆಟ್ಟ ಒಂದು ನಂದಿ ಮಲಗಿರೋ ತರ ಕಾಣುತ್ತದೆ. ಆ ತರ.
ನೀರು ಸಿಕ್ತು.
ಕೆಳಗಡೆ ಶಿವಲಿಂಗ ಬರುತ್ತೆ, ಅದರ ಮೇಲೆ ಹಾವು ಹೆಡೆ ಥರ ರೂಪ ಇರುತ್ತೆ.
ಬಂದು ಹಂಗೋಗ್ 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 ಹಂಗೋಗ್ಬೇಕು.
ಜಲ್ದಿ ಮಾಡಿ ಕೆಲಸ ಇಲ್ಲ, ಅಪ್ಪ ಹೋಗ್ತಾರೆ, ಟೈಮ್ ಇಲ್ಲ ಅಲ್ಲಿ, ಕತ್ಲೆ ಆಗ್ಬಿಡುತ್ತೆ ಗೊತ್ತಲ್ಲ ನಿಂಗೆ. ಬಿಡ್ತೀನಿ.
ಏನೋ ಒಂದು ಗಂಟೆ ತರ ಕಾಣ್ತಾ ಇದೆ ನಿಮ್ಗೆ.
ತಾರಕ.
ಒಳ್ಳೆ ಗಾಳಿ ಬರ್ತಾ ಇದೆ. ಸ್ವರ್ಗ. ಓ! ಮೋಡದ ಮಧ್ಯೆ ಇದೀವಿ, ಒಳ್ಳೆ ಗಾಳಿ. ಏ, ಫೋನ್ ಆರಾಯ್ತು, ಫೋನ್ ಆರಾಯ್ತು.
ಮತ್ತೆ ಎಲ್ಲ ಹೆಂಗಿದ್ದೀರಾ ಅಂತ ಹೇಳ್ತಾ ಇವತ್ತು ನಾವು ಶಿವಗಂಗೆ ಬೆಟ್ಟ ಹೋಗ್ತಾ ಇದೀವಿ. ಅದು ತುಂಬಾ one of the best trekking spots ನಮ್ಮ ಕರ್ನಾಟಕದಲ್ಲಿ. ಅಲ್ಲಿ ತುಂಬಾ ಪವಿತ್ರವಾದ ತೀರ್ಥಗಳಿದೆ. ತುಂಬಾ ಕಡಿದಾದ ಕಷ್ಟವಾದ traking ಸ್ಪಾಟ್ ಅದು. ಆಮೇಲೆ ಅಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಪ್ರಿಪೇರ್ ಆಗ್ಬಿಟ್ಟು ಹೋಗ್ಬೇಕು, ಅಂದ್ರೆ ಫುಲ್ ಟಾಪ್ ಹೋಗ್ಬೇಕಂತ. ಆದ್ರೆ ನಾವು ಇವತ್ತು ಹೋಗ್ತಾ ಇರೋದು ಸನ್ಸೆಟ್ ನೋಡಕ್ಕಂತ. ಆದ್ರೂ ಸ್ವಲ್ಪ ತಡವಾಗಿದೆ, ಪರವಾಗಿಲ್ಲ, ನಾವು ತಲುಪಾಗೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ನೀವು ನೋಡ್ಬೋದು, ಇಲ್ಲಿಂದ 34 ಕಿಲೋಮೀಟರು 39 ನಿಮಿಷಗಳು ತೋರಿಸ್ತಾ ಇದೆ. ಇವ್ರ ಗಿಜ್ಜೇನಂತ ಈಗ ಕುತ್ಕೊಂಡು ಎಕ್ಸಾಮ್ ಓದ್ತಾ ಇದ್ದಾರೆ ಇಲ್ಲಿ. ಅದೇನ್ ನೋಡೋಣ, ಇದು ಅದೇನ್ ಓದ್ ಪಾಸ್ ಮಾಡ್ತಾರಂತ. ಇದು ನಮ್ಮಪ್ಪ ಗಾಡಿ ಓಡಿಸ್ತಾ ಇದ್ದಾರೆ. ಸಕ್ಕತ್ತಾಗಿದೆ ಮಾತ್ರ, ಫುಲ್ ಖುಷಿ ಆಗ್ತದೆ. ಎಕ್ಸೈಟ್ಮೆಂಟ್ ಅಂತೂ ಫುಲ್ ಇದೆ. ನೋಡ ಸ್ನೇಹಿತರೆ, ನೋಡ್ಬೋದು, ಅದನ್ನೇ ಶಿವಗಂಗೆ ಬೆಟ್ಟ. ನಾವಿರೋದು ಪೂರ್ವ ದಿಕ್ಕಿನಲ್ಲಿ, ಆದ್ರೆ ನಮ್ಗೆ ಹೆಂಗ್ ಕಾಣ್ತಾ ಇದೆ ಅಂದ್ರೆ ಗೂಳಿ ತರ ಕಾಣ್ತಾ ಇದೆ. ಅದನ್ನೇ ನಾವು ಪಶ್ಚಿಮ ದಿಕ್ಕಿನಿಂದ ನೋಡಿದ್ರೆ ಒಂದು ಗಣೇಶ ತರ ಕಾಣುತ್ತೆ, ಉತ್ತರ ದಿಕ್ಕಿನಿಂದ ನೋಡಿದ್ರೆ ಒಂದು ಸರ್ಪ ತರ ಕಾಣುತ್ತೆ, ಆದ್ಮೇಲೆ ದಕ್ಷಿಣ ದಿಕ್ಕಿನಿಂದ ನೋಡಿದ್ರೆ ಒಂದು ಲಿಂಗ ತರ ಕಾಣುತ್ತೆ. ಅಂದ್ರೆ ಇಡೀ ಬೆಟ್ಟ ಒಂದು ನಂದಿ ಮಲಗಿರೋ ತರ ಕಾಣುತ್ತದೆ. ಆ ತರ ಆಕಾರ ಇದೆ, ಮತ್ತೆ ತುಂಬಾ ನಿಗೂಢವಾಗಿದೆ. ಬನ್ನಿ ಆ ಪೀಕ್ಗೆ ಹೋಗೋಣ ಅನ್ಕೊಂಡಿದೀವಿ, ತಲುಪೋಣ ಬನ್ನಿ. ಮತ್ತೆ ಇಲ್ಲಿ ನಾವಿರೋದು ಉತ್ತರ ದಿಕ್ಕಿನಲ್ಲಿ. ಇಲ್ಲಿಂದ ಬೆಟ್ಟ ನೋಡಕ್ಕೆ ಒಂದು ಸರ್ಪ ತರ ಕಾಣ್ತಾ ಇದೆ. ಅದಾದ್ಮೇಲೆ ಈ ಬೆಟ್ಟದ ಎತ್ತರ ಎಷ್ಟಪ್ಪ ಅಂದ್ರೆ 1368 ಮೀಟರ್ಗಳು. ಇದು ಸಮುದ್ರ ಮಟ್ಟಕ್ಕಿಂತ ಎಷ್ಟು ಮೇಲಿದೆ ಅಂದ್ರೆ 4559
ಫೀಟ್ಗಳು
ಎತ್ತರವಾಗಿದೆ ಇದು ಈ ಬೆಟ್ಟ.
ನೋಡಕ್ಕೆ ತುಂಬಾ ಸ್ಟೀಪ್ ಆಗಿದೆ. ಆ ಒಂದು ಚಾಲೆಂಜಿಂಗ್ ಅಂತೂ ಇದ್ದೇ ಇರುತ್ತೆ ಈ ಬೆಟ್ಟ ಹತ್ತಕ್ಕೆ. ಅದಾದ್ಮೇಲೆ ಈ ಬೆಟ್ಟದಲ್ಲಿ, ಆ ಬೆಟ್ಟದ ತುದಿಲಿ ಶಾಂತಲ ದೇವಿ ಅಂದ್ರೆ ವಿಷ್ಣುವರ್ಧನನ ಹೆಂಡತಿ ಅಲ್ಲಿಂದನ ಬಿದ್ದಿ ಅವಳು ತನ್ನ ಪ್ರಾಣವನ್ನು ಬಿಡ್ತಾಳೆ. ಅದು ಯಾಕಂತ ಹೆಂಗೆ ಅಂತ ಆ ಸ್ಪಾಟ್ ಮೇಲೆ ತೋರಿಸ್ತೀವಿ, ಬನ್ನಿ. ಒಟ್ನಲ್ಲಿ ಮಾತ್ರ ಹರ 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 ಮಹಾದೇವ್
ಶಂಭೋ ಶಂಕರ.
ಶಂಭೋ ಶಂಕರ. ಮತ್ತು ಈ ಬೆಟ್ಟದಲ್ಲಿ ಆ ನಿಧಿ ಇದೆ ಅಂತ ಹೇಳ್ತಾರೆ, ಅಂದ್ರೆ ಟ್ರೆಷರು. ಅದು ಕೂಡ ಕತೆ ಹೇಳ್ತೀನಿ, ಅಲ್ಲೋಗ್ಬಿಟ್ಟು ಬನ್ನಿ. ಇವಾಗ ನಾವು Shivegange Betta ಹತ್ರ ಬಂದಿದ್ದೀವಿ. ಇದು ಒಂದು ಹಳ್ಳಿಯ ಸ್ಥಳಗಳಲ್ಲಿ ಒಂದಾಗಿದೆ. ಆಮೇಲೆ ಇದು ಸುಂದರವಾದ ಪ್ರದೇಶವಿದು. ಅದಾದ್ಮೇಲೆ ಇಲ್ಲಿ ಶಿವಗಂಗೆ ಅಂತ ದೇವಾಲಯ ಇದೆ, ಅದು ಕೂಡ ಹೋಗಕ್ಕೆ ಇದು ಬಹುಮೂಲ್ಯ ದಾರಿ ಒಂದು. ಅದಾದ್ಮೇಲೆ ಇಂದು ದೇವಸ್ಥಾನಗಳಿದೆ ತುಂಬಾ ಕಡೆ. ಆಮೇಲೆ ಹೋಗ್ತಾ ಹೋಗ್ತಾ ನೀರಿನ ಸರೋವರ ಇದೆ. ಆಮೇಲೆ ತುಂಬಾ ಮಂಗಗಳಿದೆ. ಬನ್ನಿ ಹೋಗ್ತಾ ಇರೋಣ, ಬಂದಿದ್ದೀವಿ. ಇದು ಇರುವುದು ಬೆಂಗಳೂರಿನ ಜಿಲ್ಲೆ, ನಮ್ಮ ಕರ್ನಾಟಕದಲ್ಲಿ.
ಡಾಬಾಸ್ಪೇಟೆ ಹತ್ತಿರನೂ ಕೂಡ.
ಗಣೇಶ. ನಗ್ಬೇಡ, ಸೀರಿಯಸ್ ಆಗಿರು. ಶ್ರೀ ಆರುಮುಖ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ, ಇಲ್ಲೊಂದು ದೇವಾಲಯ. ಮೆಟ್ಲು ಹತ್ತ ಹತ್ತ ಬೇರೆ ಬೇರೆ ತರ ದೇವರಿನ ದೇವಾಲಯ ಸಿಗ್ತಾ ಇರತ್ತೆ.
ಇದು ಎಲ್ಲ ನಿಮಗೆ ಕಾಣಿಸುತ್ತಾ ಇರುವುದು ಅಂದರೆ ಪ್ರಾಚೀನ ಕಾಲದಲ್ಲಿರುವುದು, ಅಂದರೆ ಪುರಾತನ ಕಾಲದಲ್ಲಿ ಅಂದರೆ ವಾಸ್ತುಶಿಲ್ಪಿಗಳು.
ಹಿಂದಿನ ಕಾಲದಲ್ಲಿ ಸುಟ್ಟಿಟ್ಟಿಗೆ ಮತ್ತೆ ಗಾರೆಗಳಿಂದ ತಯಾರಿಸ್ತಾ ಇದ್ರು. ಇದು ಕಾಲಚಕ್ರಕ್ಕೆ ಸಿಲುಕೊಂಡು ನಶಿಸೋಗಿದೆ. ಬನ್ನಿ, ಇದು ನಮ್ಮ ಮೆಟ್ಲು. ಈಗ ಮಾಡಿರೋದು, ಸಿಮೆಂಟ್ ಹಾಕ್ಬಿಟ್ಟು ಮಾಡಿದ್ದಾರೆ. ಇಲ್ಲಿ ಸಿಮೆಂಟ್ ಇವಾಗ ಹಾಕಿರೋದು. ಸಿಮೆಂಟ್ ಇಲ್ದಿರೋ ಕಾಲದಲ್ಲಿ ಜನ ಹತ್ಕೊಂಡು ಹೋಗೋಕ್ಕೋಸ್ಕರ ಅಂತ ಈ ಮೆಟ್ಟಲುಗಳನ್ನ ಬಂಡೆ ಕಲ್ಲಿನಲ್ಲಿ ಕಡ್ದಿದ್ದಾರೆ.
ಹತ್ಕೊಂಡೋಗ್ಬೇಕು ಅಂತ.
ಹೌದು.
ಅದಾದ್ಮೇಲೆ ಅಪ್ಪ ಇದು ನೋಡ್ಬೋದು, ಇದು
ಹಾ, ಇದು ಶಿಲಾಶಾಸನ ತರ ಬಂಡೆ ಮೇಲೆ ಕೆತ್ತಿದ್ದಾರೆ.
ಹಳೆಗನ್ನಡ ಇದು.
ಹಳೆಗನ್ನಡ ಇದು.
ಮತ್ತೆ ಈ ಬೆಟ್ಟದ ಅಂದ್ರೆ ಹಿಸ್ಟ್ರಿ ನೇಮ್ ಏನಪ್ಪಾ ಅಂದ್ರೆ, ಮುಂಚಿನ ಹೆಸರೇನಪ್ಪಾ ಅಂದ್ರೆ ಕಾಕುದ್ಗಿರಿ ಅಂತ. ಅದೇ ಬರ್ದಿರ್ಬೋದು ಇಲ್ಲಿ, ಆದ್ರೆ ನಮ್ಗೆ ಅರ್ಥ ಆಗಲ್ಲ ಇದು.
16ನೇ ಶತಮಾನದಲ್ಲಿ ಶಿವಪ್ಪ ನಾಯಕ ಈ ಬೆಟ್ಟವನ್ನು ಬಲಪಡಿಸುತ್ತಾರೆ. ಆಮೇಲೆ ಈ ಕೋಟೆಗಳು ಪ್ರಸ್ತುತ ಶೀತಲಗೊಂಡಿದೆ, ಅಂದರೆ ಸದ್ಯಕ್ಕೆ ನಾಶ ಆಗ್ಬಿಟ್ಟಿದೆ ಆ ಸಮಯ ಅಂತರವಾಗಿ. ಆಮೇಲೆ ಸ್ವಲ್ಪ ವರ್ಷ ನಂತರ ಆ ಬೆಂಗಳೂರಿನ ಮಾಗಡಿ ಕೆಂಪೇಗೌಡರು ಸಹ ಕೋಟೆಗಳು ಸುಧಾರಣೆ ಮಾಡಿದ್ದಾರೆ, ಕಟ್ಸಿದ್ದಾರೆ. ಅವರು ತನ್ನ ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಮಾಡಿದ್ದಾರೆ ಮತ್ತೆ ಕಟ್ಸೋಕ್ಕೆ. ಮತ್ತು ಇಲ್ಲಿ ಒಂದು ಅವರ ನಿಧಿ, ಒಂದು ಟ್ರೆಷರು ಇಲ್ಲೇ ಎಲ್ಲೋ ಬಚ್ಚಿಕ್ಕಿದಾರಂತ ನಾನು ಕೇಳ್ಪಟ್ಟಿದ್ದೀನಿ. ಅದೆಲ್ಲಿದೆಯೋ ಗೊತ್ತಿಲ್ಲ, ಆದರೂ ಅದಿನ್ನೂ ನಿಗೂಢವಾಗಿ ಎಲ್ಲೋ ಒಂದು ಕಡೆ ಇದೆ.
ಡುಮ್ಮಿಗೆ ಓದ್ಸಿದೆ, ಡುಮ್ಮಿಗೆ ಓದ್ಸಿದೆ.
ನೋಡ್ಬೋದು, ಮನೋಹರವಾಗಿದೆ, ರೋಮಾಂಚನವಾಗಿದೆ ಇಲ್ಲಿಂದ ದೃಶ್ಯಗಳು ರೋಮಾಂಚನವಾಗಿದೆ. ಮತ್ತೆ ಈ ಶಿವಗಂಗಾ ಬೆಟ್ಟದಲ್ಲಿ ಮಾರ್ನಿಂಗ್ ಟ್ರೆಕ್ ಕೂಡ ಮಾಡ್ಬೋದು. ಅಕಸ್ಮಾತ್ ನೀವು ಸನ್ರೈಸ್ ನೋಡ್ಬೇಕಂದ್ರೆ ಬೆಳಗ್ಗೆ ಮಾತ್ರ ಇಲ್ಲಿ ಸೂಪರ್ ಆಗಿರುತ್ತೆ. ನೀವು ಬೆಂಗಳೂರಿನ ಒಂದು 1:30 ಮಿಡ್ ನೈಟು ಬಿಟ್ರೆ ಇಲ್ಲೊಂದು 3 ಗಂಟೆ ಬರ್ತೀರಾ. 3 ಗಂಟೆಯಿಂದ ಒಂದು 5:30 ತನಕ ನೀವು traking ಮಾಡ್ತೀರಾ. ಅದಾದ್ಮೇಲೆ ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಕರೆಕ್ಟಾಗಿ 6:30ಗೆ ಇಲ್ಲಿ ಸನ್ರೈಸ್ ಆಗುತ್ತೆ. ಆ ವ್ಯೂ, ಆ ದೃಶ್ಯ ಮನೋಹರವಾಗಿ ಸುಂದರವಾಗಿ ಇನ್ನು ಸೂಪರ್ ಆಗಿರುತ್ತೆ. ಯಾವಾಗ ಯಾರಿಗೆ ಬೆಳಗ್ಗೆ ಬರಬೇಕು ಬೆಳಗ್ಗೆ ಬನ್ನಿ, ಸಾಯಂಕಾಲ ಬರಬೇಕು ಸಾಯಂಕಾಲ ಬನ್ನಿ. ಯಾವಾಗಿರೋದು ಎಕ್ಸಾಮ್ ನಿಂದು?
ನಾಡಿದ್ದು
ಇದು ಹೇಳ್ತಾ ಇನ್ನೊಂದು
ಇಲ್ಲೇ ಮಾಡ್ತಾ ಇದೆಯಾ?
traking.
ಬುದ್ಧಿ ಇಲ್ವಾ?
ಬುದ್ಧಿ ಇಲ್ಲ,
ಓದೋದು ಬಿಟ್ಟು ಇದು ಮಾಡ್ತಾಳೆ ಟ್ರಕ್ಕಿಂಗು.
ಮೈಂಡ್ ಫ್ರೆಶ್ ಆಗುತ್ತೆ, ಬಾಡಿ ರೀಸ್ಟಾರ್ಟ್ ಆಗುತ್ತೆ, ಬಾಡಿ ರೀಸ್ಟಾರ್ಟ್.
ಬಾಡಿ ಸ್ಟಾರ್ಟ್ ಆಗಲಿ. ಬುಕ್ ಎಲ್ಲಿ ನಿಂತು? ಕಾರಲ್ಲಿ ಓದ್ತಾ ಇದ್ದೆ, ಇವಾಗಿಲ್ಲ ಬುಕ್ಕು.
ಮನೆಯಲ್ಲಿ
ಮಲ್ಕೋಗ್ ದೇವರು.
ಇವಳ ಮೇಲೆ ಭಾರ ಹಾಕ್ಬಿಟ್ಟಿದ್ದಾಳೆ.
ಅದು ಅದು
ಹಾಂ,
ಇವಳು ಭಾರ ಎಲ್ಲ ಶಿವನ್ ಮೇಲೆ ಹಾಕ್ತಾವಳೆ.
ನೀರು ಶಿವನ್ ಮೇಲೆ ಹಾಕ್ತಾ ಇದ್ರು.
ಇವಳು ಭಾರ ಎಲ್ಲ, ಎಕ್ಸಾಮ್ ಭಾರ ಎಲ್ಲ ಶಿವನ್ ಮೇಲೆ ಹಾಕಕ್ಕೆ ಬೆಟ್ಟದಲ್ಲಿ ಬಂದಿದ್ದಾಳೆ.
ಅದೆಲ್ಲ ನೀರು ಮುಟ್ಟಿದ್ರೆ ಅದೇನೋ ಫಿಲ್ಫಿಲ್ ಆಗುತ್ತಲ್ಲ ವಿಶು, ಅದು ಮುಟ್ಕೊಂಡು ನಾನು ಎಕ್ಸಾಮ್ ಪಾಸ್ ಆಯ್ತೀನಿ.
ತೀರ್ಥ ನೀರು ಅದನ್ನು ಮುಟ್ಟಿದ್ರೆ ಅಕಸ್ಮಾತು ನೀರು ಸಿಕ್ಕಿದ್ರೆ ನಮಗೆ ನಾವೇನು ಅನ್ಕೊಂಡಿದೀವೋ ಅವೆಲ್ಲ ಆಗತ್ತಂತೆ.
ಪಾಸ್
ನೋಡೋಣ ಬನ್ನಿ. ಇವಳಿಗೆ
ಕೆಳಗೆ.
ಹೋಯ್ತಾ?
ಬೆಟ್ಟ ಹತ್ತಾ ಇದ್ದೀವಿ. ನಮ್ಮ ಅಪ್ಪ ಮತ್ತೆ ಗಿಜ್ಜನ್ ಶೂ ಬಿಚ್ಚಿಲ್ಲ, ನಾನು ಅಲ್ಲೇ ಶೂ ಬಿಚ್ಚಿಬಿಟ್ಟಿದ್ದೀನಿ.
ನೀನು ತಪ್ಪು ಕೆಲಸ ಮಾಡಿದೆ.
ಕಾಲಿಗೆಲ್ಲ ಚುಚ್ತಾ ಇದೆ, ತಪ್ಪು ಮಾಡಿದೆ ಅನಿಸುತ್ತೆ. ಪರವಾಗಿಲ್ಲ, ಶಿವನಿಗೋಸ್ಕರ ಇವೆಲ್ಲ ಮಾಡ್ಬೋದು. ದೇವ್ರ ಮೇಲೆ ಅಷ್ಟೊಂದು ನಂಗೆ ಭಕ್ತಿ ಇದೆ. ಏನಂತೆ ಗಿಜ್ಜನ್, ಏನಂತ್ಯ?
ಇದೆ ಇದೆ ತುಂಬ ಡೈಲಿ ಪೂಜೆ ಮಾಡ್ತೀಯ, ದೀಪ ಹಚ್ತೀಯ, ಎಲ್ಲ ಮಾಡ್ತೀಯ.
ಹಾಂ ಹಾಂ, ಬಿದ್ದೋಗ್ತೇನೆ ನೋಡ್ಕೊಂಡೋಗು. ಬನ್ನಿ. 60 ಕಿಲೋಮೀಟ್ರ್ ದೂರ, 25 ಕಿಲೋಮೀಟ್ರು ತುಮಕೂರಿನ ದೂರ. ಇಲ್ಲಿಂದ ದಾಬಾಸ್ಪೇಟೆ ತುಂಬ ಹತ್ರ. ಯಾರು ಇರ್ತೀರಾ ಬೆಂಗಳೂರಲ್ಲಿ, ಅಕಸ್ಮಾತ್ ಇಲ್ಲ ಅಂದರು ಈ ಬೆಟ್ಟಕ್ಕೆ ಬನ್ನಿ, ತುಂಬ ಚೆನ್ನಾಗಿದೆ. ಆ ಬಾಡಿ ರೀಸ್ಟಾರ್ಟ್ ಆಗುತ್ತೆ, ಎನರ್ಜಿ ಬರುತ್ತೆ, ಚೆನ್ನಾಗಿದೆ. ವ್ಯೂ ನೋಡೋಣ ಬನ್ನಿ.
ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇದೆ, ಡಗ್ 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 ಅಂತ ಇದೆ
ಡೋ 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 ಅಂತ.
ನನಗೆ ಒಳ್ಳೆ
ನೀನು ಜೊತೆ ಒಳ್ಳೇದು.
ಒಳದೊಳಗೆ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಬೆಂಕಿ ಹಚ್ಚಿ ನಾಶವಾಗಿದೆ. ಈ ಬೆಟ್ಟದಲ್ಲಿ ಅಥವಾ ಯಾವುದೇ ಫಾರೆಸ್ಟಲ್ಲಿ ಬೆಂಕಿ ಹತ್ಕೊಂಡ್ರೆ ಇಡೀ ಬೆಟ್ಟ ಬೆಟ್ಟ, ಇಡೀ ಕಾಡು ಕಾಡೆ ಹತ್ಕೊಂಡು ಉರಿದೋಗುತ್ತೆ. ತುಂಬ ಚಿಕ್ಕ ಪುಟ್ಟ ಪ್ರಾಣಿಗಳು, ಪಕ್ಷಿಗಳು, ಇನ್ಸೆಕ್ಟ್ಗಳು ನಾಶ ಆಗುತ್ತೆ. ಇದೆಲ್ಲ ನಾವು ನಮ್ಮ ಕೈಯಾರೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ತುಂಬ ಚಿಕ್ಕ ಚಿಕ್ಕ ಮೀನಿದೆ, ಕಾಣಿಸ್ತಾ ಇದೆಯಾ?
ಫಿಶ್ ಪಾ ಮಾಡ್ಕೊಂಬ, ಫಿಶ್ ಪಾ
ಫಿಶ್ ಸ್ಪಾ ಮಾಡ್ಕೊ. ಇಲ್ಲಿ ನೋಡ್ಬೋದು ಒಳಕಲ ಪುಣ್ಯ ತೀರ್ಥ. ಇದು ಬೆಟ್ಟದ 50% ಇದು. ಮತ್ತು ಇಲ್ಲಿ ತೀರ್ಥ ನೀರು ಅಂತ ಇದೆ, ಬನ್ನಿ ನೋಡೋಣ ಆ ನೀರು ನಮಗೆ ಸಿಗುತ್ತಾ ಇಲ್ವಾ ಅಂತ.
ನಾನು ಪರೀಕ್ಷೆ ಇವಾಗ ನಡೆಯಲಿದೆ. ಈಗ ಇಲ್ಲಿ ಸಿಕ್ಕರೆ ಇವಳು ಸೈನ್ಸಿಗೆ ಹೋಗ್ತಾಳೆ, ಇಲ್ಲ ಅಂದ್ರೆ ಕಾಮರ್ಸ್ ತಗೋತಾಳೆ.
ಪಾಸ್ ಆಗ್ತಾರೆ. ಮುಟ್ಟಲ್ಲ, ನಂಗೆ ಮುಟ್ಟಲ್ಲ.
ಆಯ್ತಾ? ಬೇಕಂತ ಕೈ ಹಾಕಲ್ಲ ಅಂತ ಹೇಳ್ತಿದ್ದಾಳೆ. ಅವಳ ಪರವಾಗಿ ನಾನು ಕೆಲಸನ ಮಾಡ್ತೇನೆ. ತೆಗಿಬಾರ್ದು. ಸಾನ್ ಅವರು ಎಲ್ಲಿ ಹೋಗ್ತಾರೆ?
ಸೈನ್ಸ್ಗೆ ಹೋಗ್ತಾರೆ.
ಸೈನ್ಸ್.
ಸೈನ್ಸ್ ಹೋಗ್ತಾರೆ, ಸೈನ್ಸ್ಗೆ.
ಸಿಗಬಾರ್ದು ಸಿಗಬಾರ್ದು.
ಹರ್ ಹರ್ ಮಹಾ ಇಲ್ಲೇ ಇದೆ, ಅದು ಯಾಕೆ ಸಿಗಲ್ಲ?
ಆರ್ ಮಾದೆ ನೀರು ಸಿಕ್ತು, ನೀರು ಸಿಕ್ತು, ನೀರು ಸಿಕ್ತು.
ಹರ್ ಹರ್ ಮಹಾದೇವ್.
ಆರ್ ಆರ್ ಮಾದೆ ಗಿಜ್ಜೆ ನೀನು ಟ್ರೈ ಮಾಡು, ಸಿಗತ್ತಾ ಅಂತ. ಚಿಕ್ಕ ಕೈ ನಿಂದು, ಚಿಕ್ಕ ಕೈ ಹೇಳ್ದು, ಚಿಕ್ಕ ಕೈ.
ಅದು ಸಿಗುತ್ತೆ, ಇಲ್ಲ ಸಿಗುತ್ತೆ, ಸಿಗುತ್ತೆ ಸಿಗುತ್ತೆ. ಹಾಕ್ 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 ಹಾಕ್. ಸಿಕ್ತ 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 ಸಿಕ್ತಲ್ಲ.
ನೀರು ಸಿಕ್ತಾ? ಕಷ್ಟಪಟ್ಟು ಚೂರೇ ಚೂರು
ಡ್ರಾಪ್.
ಓಂ ನಮಃ ಶಿವ, ಹರ ಹರ ಮಹಾದೇವ್, ಶಂಭೋ ಶಂಕರ.
ನೀರು ಸಿಕ್ತು. ಆರ್ ಆರ್ ಮಾದೆ.
ಹಾಕ್ ಹಾಕ್, ಎಲ್ಲ ತಲೆ ಮೇಲೆ ಹಾಕ್. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ತಗೋ, ನೀನು ಪಾಸ್ ಆಯ್ತು.
ಏನಪ್ಪ ಕೇಳ್ಕೊಂಡಿದ್ದೆ?
ಹಾಂ
ಹಾಂ,
ಹಾಂ
ಯೂಟ್ಯೂಬ್ 1 ಮಿಲಿಯನ್.
1 ಮಿಲಿಯನ್ ಹಂಗೇನಿಲ್ಲ.
ತೀರ್ಥ ಗಂಗೆ ಗಂಗೆ ನೋಡು, ಯಾವಾಗ ವರ್ಷದ 24 ವರ್ಷದ 365 ದಿನಾನು ಗಂಗೆ ಇರ್ತಾಳೆ.
ತೀರ್ಥದ ನೀರು ಗಂಗೆ ಇಲ್ಲಿ
ನಾನಿಲ್ಲಿ 28 ವರ್ಷದ ಕೆಳಗಡೆ ಬಂದಾಗಲೂ ಗಂಗೆ ಸಿಕ್ಕಿದ್ಲು, ಇವಾಗಲೂ ಸಿಕ್ಕಿದ್ದಾಳೆ ನನಗೆ.
ಏನಪ್ಪ ಇದು ನೀರಿದೆಯಾ ಇಲ್ಲಿ? ಹೆಂಗೆ
ನೀರಿನ ಸೆಲೆ ಮೇಲಿಂದನೇ ಬರ್ತಾ ಇರೋದು.
ಇಲ್ಲಿ ಗಂಗೆ, ಇದು ಗಂಗೆ.
ಇದು ಪ್ರಕೃತಿ ನಿರ್ಮಿತ.
ಒಳಗಡೆ ತೆಗಿಬೇಡ ಅಂತ ಹೇಳಿದ್ರು, ಆದ್ರೂ ಕೂಡ ನಾವು ತೆಗೆದ್ವಿ ಎಷ್ಟಾಗತ್ತಷ್ಟು.
ಶಿವಗಂಗೆ ಬೆಟ್ಟದ ಅರ್ಧ ಬಂದಿದ್ದೀವಿ.
ಅರ್ಧ ಇದು
ಒಳಕಲ್ಲು ತೀರ್ಥ, 3 ಜನಕ್ಕೂ ತೀರ್ಥ ಸಿಕ್ಕಿದೆ.
ನಮಗೂ ಸಿಕ್ತು.
ನಂಗೂ
ತೀರ್ಥ ಸಿಕ್ಕರೆ ಸಾರ ಸೈನ್ಸು ಸೇರ್ತೀನಿ ಅಂತ ಹೇಳಿದಾಳೆ.
Doctor doctor
CA ಮಾಡ್ತಾರೆ ಅಂತ ಹೇಳ್ತಾರೆ.
ಡಾಕ್ಟರ್ ಆಗ್ತಾ engineer ಆಗ್ತಾಳೆ, ಇಲ್ಲ ಅಂದ್ರೆ ಕಾಮರ್ಸ್ ಆಗ್ತೀನಿ ಅಂತಿದ್ಲು.
doctor engineering doctor. ಇಲ್ಲ,
ಆಯಾಸ ಎಲ್ಲ ತೀರೋಗ್ಬಿಟ್ಟಿದೆ. ಅರ್ಧ ಬೆಟ್ಟ ಹತ್ತಿದ್ದೆ ಮರ್ತೋಯ್ತು ಈಗ. ಕೈ ಕಾಲು ಮನಸ್ಸು ಎಲ್ಲ.
ರಿಫ್ರೆಶ್ ಆಗಿದೆ,
ಹೌದೌದು, ಒಳಗಡೆ ತುಂಬಾ ಮನಃಶುದ್ಧಿ, ಅಂತಃಕರಣ ಶುದ್ಧಿ, ಬಹಿರಂಗ ಶುದ್ಧಿ ಆಯ್ತು.
ಇದು ಶುದ್ಧಿ ಆಗೋಯ್ತು ಅಂತ, ಎಲ್ಲ ಶುದ್ಧಿ ಆಯ್ತು. ಇಲ್ಲಿ
ಎಕ್ಸಾಮ್ ಟೆನ್ಷನ್ ಆಯ್ತು.
ಏನ್ ರಿಫ್ರೆಶಿಂಗ್ ಆಯ್ತು ಅಣ್ಣ. ನಾವು ಎಷ್ಟು ಫೆಟಿಗಿದ್ ಬರೋ ತನಕ ದೇವಸ್ಥಾನ ನಾವು ಮೋಸ್ಟ್ಲಿ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ನಾವು ಮಿಸ್ ಮಾಡ್ಕೋತಾ ಇದ್ವಿ.
ಅವ ತಲೆ ಹೊಡೆಯುತ್ತೆ ಈ ಮರ.
ಪುಷ್ಪ, ಇದರ ವಿಶೇಷ ಏನಂದ್ರೆ ಈ ಹೂವು ಅರಳಿದಾಗ ಕೆಳಗಡೆ ಶಿವಲಿಂಗ ಬರುತ್ತೆ, ಅದರ ಮೇಲೆ ಹಾವು ಹೆಡೆ ಥರ ರೂಪ ಇರುತ್ತೆ.
ಹಾಂ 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 ಹಾಂ
ಇದು ತುಂಬ ಪೂಜೆಗೆ ತುಂಬ ಯೋಗ್ಯವಾದಂಥ ಹೂವು ಇದು. ಅದಕ್ಕೆ ದೇವಸ್ಥಾನ ಇರೋ ಕಡೆ ಎಲ್ಲ ಈ ಮರಗಳನ್ನ ಹಾಕ್ತಾರೆ.
ದೇವರು ಇದು. ಈ ಮರ
ಮರಗಳನ್ನ ಬೆಳೆಸಿ, ಮರನ ಉಳಿಸಿ.
ಮರಗಳನ್ನು ಬೆಳೆಸಿ, ಮರಗಳನ್ನು ಉಳಿಸಿ. Save tree, plant tree, water tree. ಹೆಂಗೆ ಏಯ್ ಅಟ್ಯಾಕ್ ಮಾಡ್ತಿದ್ಯಾ?
ಇನ್ನೊಂದು ತೀರ್ಥ ಬರುತ್ತೆ, ಒಳಕಲ್ ತೀರ್ಥ ಆದ್ಮೇಲೆ ಕುಂಭಾವತಿ ತೀರ್ಥ.
ಮುಂದೆ ಹೋಗ್ತಿರೋದು
ಏನ್ ಸಾಲ ರಿಫ್ರೆಶ್ಮೆಂಟು ಅದು ತಾನಾಗೆ ಆಯ್ತು ಅಥವಾ ಸುಸ್ತಾಗಿದ್ದಕ್ಕೆ ಆಯ್ತು, ಹೊಸ ಮನುಷ್ಯರಾಗ್ಬಿಟ್ವಿ ನಾವೆಲ್ಲ.
ಕುಂಭಾವತಿ ತೀರ್ಥ ಅಂತ ಇಲ್ಲೊಂದು ತೀರ್ಥ ಇದೆ. ಇಲ್ಲ ಫುಲ್ ರಿಫ್ರೆಶ್ ಆಯಿತು. ಓ
ಅದಕ್ಕೆ ನಂದು ಇಷ್ಟೊಂದು ಓದಿರ್ತೀವಿ, ಆ ಸಮಯಕ್ಕೆ ತಕ್ಕಂತೆ ಪದಗಳು ಬರ್ಬೇಕಾದ್ರೆ kannada ಪುಸ್ತಕಗಳನ್ನ ಓದ್ಬೇಕು,
kannada ಪುಸ್ತಕ ಓದಬೇಕು, ನಿಮಗೂ ಅಷ್ಟೇ.
kannada ಬೆಳೆಸ್ಬೇಕು, kannada ಓದ್ಬೇಕು, kannada ಬೆಳೆಸ್ಬೇಕು.
kannada ಬೆಳೆಸ್ಬೇಕು, kannada ಉಳಿಸ್ಬೇಕು ಅಂದರೆ ನೀವು ಪುಸ್ತಕ ಓದಬೇಕು.
ಬಳಸೋದ್ರಿಂದ ಕನ್ನಡವನ್ನ ಬೆಳೆಸ್ಬೋದು.
ಪುಸ್ತಕ ಓದಿದ್ರೆ ಪುಸ್ತಕ ಓದಿ kannada ಉಳಿಸಿ. ಯಾವುದಿದು?
ಕುಂಭಾವತಿ ತೀರ್ಥ, ಒಳಕಲ್ ತೀರ್ಥಕ್ಕಿಂತ ಮೇಲ್ ಸ್ವಲ್ಪ ದೂರ ಬಂದ್ರೆ
ಇದು ಕುಂಭಾವತಿ ತೀರ್ಥ ಅಂತ ಬರುತ್ತೆ. ಬೋರ್ಡ್ ಸಿಂಬಲ್ ಹಾಕಿದ್ದಾರೆ.
ಇದು ಕೂಡ ನೀರು ತುಂಬಾ ಶುದ್ಧವಾಗಿದೆ ಕಣ.
ಅಮ್ಮ ಚೆನ್ನಾಗಿದೆ ಇಲ್ಲಿ.
ವಾ, ಎಲ್ಲಿಂದ ನೀರು ಬರ್ತಾ ಇದೆ ಇದು?
ಶಿವ ಇದೆ ಇಲ್ಲಿ, ಲಿಂಗ ಇದೆ.
ತುಂಬಾ ಶುದ್ಧವಾಗಿದೆ.
ಓಹ್, ಕೇವಲ ಕೂಡ ಬೇಕು. Adventure adventure
ಇದು ಕೈಯೆಲ್ಲ ತೊಳಿಬಾರ್ದು, ಕುಡಿಬೇಕು ತೀರ್ಥ ಯಾವಾಗಲೂ ಕೈ ಕಾಲೆಲ್ಲ ತೊಳಿಬಾರ್ದು.
ತೀರ್ಥ ನಂಗೆ ಕುಡಿಬೇಕು. ಜನರು ಕುಡಿಸ್ತೀನಿ.
ಸ್ವೀಟ್ ಆಗಿದೆ,
ಜನರಿಗೆ ನೀರು ಸ್ವಲ್ಪ ಜನರಿಗೆ
ಏನು ಸಖತ್ತಾಗಿದೆ ಇದು,
ಸ್ವೀಟ್ ಆಗಿದೆ.
ತೊಳಿ, ನೀವು ಕುಡೀರಿ ಕುಡೀರಿ.
ತುಂಬಾ ಸ್ವೀಟ್ ಆಗಿದೆ ನೀರಿದು.
ತುಂಬ ಚೆನ್ನಾಗಿದೆ ನೀರು ಮಾತ್ರ, ತುಂಬ ಸ್ವೀಟ್ ಆಗಿದೆ. ಲಿಂಗ, ಓಂ ನಮಃ ಶಿವಾಯ, ಹರ ಹರ ಮಹಾದೇವ್.
ಇದಂತೂ
ನೀರು ನೀರು ಹಾಕ್ತಿದ್ದಾರೆ.
ಹೋಮ ಕೈ ತಗೋ, ಮುಟ್ಕೋ ಮುಟ್ಕೋ ಮುಟ್ಕೋ.
ನೀರು ಮಾತ್ರ ತುಂಬ ಸಾಫ್ಟ್ ಇದೆ. ಬನ್ನಿ ಒಳಗಡೆ ಹೋಗೋಣ. ಫುಲ್ ಕತ್ಲೆ ಇದೆ, ಜನರು ಕಾಯ್ತಿದ್ದಾರೆ ಜಲ್ದಿ.
ಜನರು ಕಾಯ್ತಾರೆ, ಬೇಗ
ಚೆನ್ನಾಗಿದೆ ಇಲ್ಲಿ, ಫುಲ್ಲು ಕತ್ಲೆ ಕತ್ಲೆ. ನಿಮ್ಮ ಫುಲ್ ಸಾಫ್ಟ್ ಇದೆ,
ಬೇಗ ಮಾಡಿ.
ಸ್ವೀಟ್ ಇದೆ, ಚೆನ್ನಾಗಿದೆ. ಬನ್ನಿ ಹೋಗ್ತಾರಣ್ಣ, ಇಟ್ಕೊಳ್ಳಿ ಕ್ಯಾಮ್ರಾ. ಹಾಂ ಅಣ್ಣ, ಅಣ್ಣ ಇದು ಸನ್ಸೆಟ್ಟು.
ಮೋಡ ಇದ್ರೆ ನೋಡಕ್ಕಾಗಲ್ಲ. ಈಗ ಮುಳುಗೋದ ಯಾವ ಕಡೆನೂ ಬಿಸಿಲಿಲ್ಲ, ಮೋಸ್ಟ್ಲಿ ಮೋಡ ಅಡ್ಡ ಐತೆ ಅಂತ.
ಹಾಂ, ಮೋಡ ಅಡ್ಡ ಇದೆ ಅಂತ
ನಿಮ್ಮ ಅದೃಷ್ಟ, ನಿಮ್ಮ ಅದೃಷ್ಟ.
ನಮ್ಮ ಅದೃಷ್ಟ.
ಇನ್ನೂ ಒಂದು ಅರ್ಧ ಗಂಟೆ ಇದೆ.
ಅರ್ಧ ಗಂಟೆ ಇದೆ. Thanks ಅಣ್ಣ. ಓಕೆ, ಕೇಳಿಸ್ಕೊಂಡ್ರು ಅನ್ಸುತ್ತೆ.
ಇಳಿಬೇಕಾದ್ರೆ ಆಗುತ್ತೆ ಇದು ಮೇಲುಸಿರು ಬರಲ್ಲ.
ನಾನು ಶೂ ಬಿಚ್ಬಾರ್ಜಿತ್ತು ಅಂತ ಅನಿಸ್ತಾ ಇದೆ. ಇನ್ನು ಅದು ಪೀಕು, ಆ ಟಾಪ್.
ಲೈಟ್ ಇದೆ, ದೂರ ದೂರಕ್ಕೆ ಲೈಟ್ ಇದೆ.
ಲೈಟ್ ಇದೆ. ಅಕಸ್ಮಾತ್ ನಾವು ಬರೋದು ರಾತ್ರಿ ಆಯ್ತು, ಕತ್ಲೆ ಆಗುತ್ತೆ.
ಕತ್ಲೆ ಹಾಗೆ ಆಗುತ್ತೆ. ಯಾವನೋ 1 ಗಂಟೆ ಇದೆ ಅಂತ ಬರ್ದ ಟ್ರೆಕ್ಕಿಂಗಲ್ಲಿ.
1 ಗಂಟೆಗಿದೆ ಇರ್ಬೋದು ಅನ್ಸುತ್ತೆ, ಲೈಟ್ ಇರ್ಬೋದು.
ಕ್ರಾಸ್ ಮಾಡತ್ತಾಗ ಜಾಸ್ತಿ ಟೈಮ್ ಬೇಕು.
ಟೈಮ್ ಅಂತೂ ಬೇಕು, ಮಿನಿಮಮ್ ಒಂದು 1.5 ಗಂಟೆ 2 ಗಂಟೆ ಬೇಕು ಪೀಕ್ ತನಕ ಹೋಗೋಕೆ.
ಹೇಳ್ದಂಗೆ ಸನ್ಸೆಟ್ ಆಗೋದ್ರಲ್ಲಿದೆ.
ಜಲ್ದಿ ಹೋಗ್ಬೇಕು ನಾವು. ಸನ್ಸೆಟ್ ಹಾಕಿ ಆದರೆ ಅಲ್ಲಿ ಮೋಡ ಅಡ್ಡ ಇದೆ, ನೋಡೋಣ ನಮ್ಮ ಅದೃಷ್ಟ ಕಾಣಿಸುತ್ತಾ ಇಲ್ವ ಅಂತ. ಅಲ್ಲೊಂದು ದಾರಿ ಥರ ಇದೆ, ಬನ್ನಿ. ಆಲ್ಮೋಸ್ಟ್ 80% ಬೆಟ್ಟ ಹತ್ತಾಗಿದೆ. ಇವಾಗ ನಂಗೆ ಸುಸ್ತಾಗ್ತಾಯಿದೆ. ಹಿಂದೆ ಇನ್ನು ನನ್ನ ತಂಗಿ ನಮ್ಮ ಅಪ್ಪ ಇನ್ನೂ ಬರ್ತಾ ಇದ್ದಾರೆ. ನಾನು ಜಿಮ್ ಹೋಗ್ತೀನಿ, ಆದರೂ ಕೂಡ ಇಷ್ಟು ಸುಸ್ತಾಗ್ತಾಯಿದೆ. ಯಾಕಂದರೆ ಬೇಗ ಹೋಗ್ತಾಯಿದ್ದೀವಿ, ಸನ್ಸೆಟ್ ಮಿಸ್ ಆಗುತ್ತೆ ಅಂತ. ಇಲ್ಲಿ ನೋಡ್ಬೋದು ಎಷ್ಟು ಸ್ಟೀಪ್ ಆಗಿದೆ ಹತ್ತೋದು, ಜಿಗ್ಜಾಕ್ ಆಗಿ ಹಿಂಗೆ ಬಂದು ಹಂಗೋಗಿ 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 ಹಂಗೋಗ್ಬೇಕು. ಚೆನ್ನಾಗಿದೆ. ಬನ್ನಿ, ಮಜಾ ಬರುತ್ತೆ.
ನೈಟಲ್ಲಿ ಬಿಡಲ್ಲ ಅಂತಾರೆ, ನೀನ್ ನೋಡಿದ್ರೆ ನೈಟ್ ಬರ್ತೀನಿ ಅಂತಿದ್ದೆ.
ಈ ಟ್ರಕ್ಕು ಮಾಡ್ರೇಟ್ ಅಂತ ಹೇಳ್ತಾರೆ, ಕಷ್ಟ ಇದೆ. ಆದರೆ ಈ ಪಾರ್ಟು ಈಗ ಹತ್ತಿದ್ದು ನಿಜವಾಗ್ಲೂ ತುಂಬ ಕಷ್ಟ ಇದೆ. ವಯಸ್ಸಾದವರು ಗ್ಯಾರಂಟಿ ಇಲ್ಲೊಂದು ಹತ್ತಕ್ಕಾಗಲ್ಲ, ಅಲ್ಲೇ ಲಾಸ್ಟ್ ಹತ್ತಕ್ಕೆ ಬಂದರೆ ಹುಷಾರಾಗಿರ್ಬೇಕಷ್ಟೆ. ನಾನು ಕ್ಯಾಮ್ರಾ ಇಟ್ಕೊಂಡು ಹತ್ತಕ್ಕೆ ಕಷ್ಟ ಆಗ್ತಾಯಿದೆ. ಅಲ್ಲಿ ಮೇಲೆ ಪ್ಲೇನ್ ಹೋಗ್ತಾಯಿದೆ. ಸಮ ಮೇಲೆ ಹೆಂಗೆ ಅನ್ಸ್ತು ಅಣ್ಣ?
ರಾಘವೇಂದ್ರ ಅಂತ.
ಮೇಲೆ
ಒಳ್ಳೆ ಒಳ್ಳೆ ಫೀಲ್ ಅದು. ಈ ಸಾಯಂಕಾಲ ಹೊತ್ತು ಒಳ್ಳೆ ಫೀಲ್.
ಒಳ್ಳೆ ಫೀಲು, ಒಳ್ಳೆ ಫೀಲ್ ಬಂತ ಅಣ್ಣ.
ಆಗ football player, hockey players, police,
ನೋಡಿ, football player Cristiano Ronaldo, national.
national football player, all India police meet participated and all India hockey players we are both.
ನಮಸ್ತೆ ಅಣ್ಣ. all India ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ. Thanks ಅಣ್ಣ ತುಂಬ.
ರಾಘವೇಂದ್ರ ಅಂತ, ಸಚಿನ್, ವಸಂತ್ ಕುಮಾರ್.
ಹಾಂ ಅಣ್ಣ, ನಿಮ್ಮ ಹೆಸರು?
ವಸಂತ್ ಕುಮಾರ್.
ವಸಂತ್ ಕುಮಾರ್ ಅಣ್ಣ. ನಿಮ್ಮ ಹೆಸರು?
ರಾಘವೇಂದ್ರ.
ರಾಘವೇಂದ್ರ ಅಂತ ಅಣ್ಣ. ಅಣ್ಣ ನಿಮ್ಮ ಹೆಸರು? ಸಚಿನ್ ಅಂತ.
ಓಕೆ ಬ್ರೋ, ಹುಷಾರಾಗಿ ಹೋಗಿ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಓಕೆ, thanks ಅಣ್ಣ.
Thank you, thank you, bye. ಹುಷಾರು.
ಬಾಯ್ ಅಣ್ಣ, thanks ಅಣ್ಣ. Thambadi ಅಂತ. Amazing, what a view.
ಅಪ್ಪ ಇಲ್ಲಿ.
ಫುಲ್ ಕಾಣಿಸ್ತದೆ ಈಗ.
ಸನ್ಸೆಟ್, ಸನ್ಸೆಟ್ ನೋಡೋಣ ಬನ್ನಿ.
ವಾ,
ಇಲ್ಲಿ ಇಲ್ಲಿ ಅದೇ ರಿಯಲ್ ಸನ್ಸೆಟ್ ಕಾಣ್ತದೆ ನಮಗೆ.
ಇಲ್ಲಿ ಜಲ್ದಿ ಸನ್ಸೆಟ್, ಇದು ಸನ್ಸೆಟ್ ಆಗೇ ಇಲ್ಲ.
ಅಲ್ಲಿ ಚಿಕ್ಕದಾಗಿದೆ. ವಾಹ್, ಸೂರ್ಯ ಫುಲ್ ಕೆಂಪಾಗಿದೆ.
ವಾ, ಸೂಪರ್,
ವಾಹ್, ಅದೇನೋ ಬಿತ್ತು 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 ಪಕ್ಷಿ. ವಾಹ್.
ಅಮೇಸಿಂಗ್. ಬನ್ನಿ, ಕಿಲೋಮೀಟರ್ ಹತ್ತಾರೆ, ನಾವು ಪೀಕೆ ಹೊಟ್ಟೋಗ್ತೀವಿ.
ಬನ್ನಿ, ಇನ್ನೇನು ಪೀಕಿಗೆ ಬಂದ್ಬಿಟ್ವಿ ಇನ್ನೇನು.
ನಾವು ಅರ್ಧಂಗಿಲ್ಲ ಹತ್ತಂಗಿಲ್ಲ ನಾವು ಅಂತ ಡಿಸೈಡ್ ಮಾಡಿರೋದು ನಾವು. ಅವತ್ತು ಬೇಜಾರಾಯ್ತು. ಮಹಾದೇವ್.
ಹರ್ ಹರ್ ಮಹಾ.
ಹರ್ ಹರ್ ಮಹಾದೇವ್. ಹಾಂ,
ಶಂಭೋ ಶಂಕರ.
ನೋಡ್ಬೋದು ಇಲ್ಲಿ. ಇಲ್ಲೊಂದು ದೇವಸ್ಥಾನ ಇದೆ, ಗಂಟೆ ಹಾಕಿದ್ದಾರೆ. ಬಂದ್ಬಿಟ್ವಿ ನಾವು ಪೀಕ್ಗೆ.
ಮಾಡಿ ಬೆಳೆಸಿ, ತುಂಬಾ ಕಷ್ಟಪಡ್ತೀಯಾರ ತುಂಬಾ.
ಕಷ್ಟ ಪಡ್ತಾ ಹಂಗೇನಿಲ್ಲ, ಇಲ್ಲ.
ಬೆಳಿಗ್ಗೆ ಬಂದು ಇಲ್ಲಿ ಮೆಡಿಟೇಷನ್ ಮಾಡಕ್ ಚೆನ್ನಾಗಿರುತ್ತೆ.
ಬೆಳಗ್ಗೆ ಬಂದು ಧ್ಯಾನ ಮಾಡೋಕ್ಕೆ, ಹಾಂ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಅಂದರೆ
ನೈಟ್ ಕ್ಯಾಂಪಿಂಗ್ ಮಾಡ್ಬೋದು. ಮತ್ತೆ ಸಂಜೆ ಹೊತ್ತಲ್ಲಿ ಇಲ್ಲಿ ನೈಟ್ ಕ್ಯಾಂಪಿಂಗ್ ಮಾಡ್ಬೋದು.
ನೈಟ್ ಕ್ಯಾಂಪಿಂಗು.
ಏನು ಪ್ರಾಣಿ ಪಕ್ಷಿಗಳ ಭಯ ಇಲ್ಲ.
ಹಾಂ
28 ಇಲ್ಲಿ ಯಾವುದೇ ಕಂಬಿಗಳಾಗ್ಲಿ ಬ್ಯಾರಿಕೇಡ್ ಆಗ್ಲಿ ಇರಲಿಲ್ಲ.
ಹಾಂ, ಇಲ್ಲಿ ಇರಲಿಲ್ಲ. ಹಾಂ, ಇಲ್ಲಿ ಸೇಫ್ಟಿ ಇದೆ ಅನ್ಸುತ್ತೆ.
ಈ ಬಂಡೆ ಮೇಲೆ ನಡ್ಕೊಂಡು ಹೋಗಕ್ಕೆ ಭಯ ಆಗ್ತಾ ಇತ್ತು. ಹೌದು, ಮಳೆ ಬಂದಿದೆ ಈಗ ನೋಡಿ, ಬಂಡೆ ಮೇಲೆ ನೀರು ನಿಂತಿದೆ.
ಅವಾಗ ನೆನ್ನೆ ಪೂರ್ತಿ ಮಳೆ ಬಂದಿದೆ, ಅದಕ್ಕೆ ಇಲ್ಲಿ ನೀರು ನಿಂತಿದೆ. ಇದೆ ಅನ್ಸುತ್ತೆ ಶಾಂತಲಾ ದೇವಿ ಡ್ರಾಪ್ ಅಂತ.
ಇದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಕಷ್ಟ ಯಾರಾದ್ರೂ ಹುಷಾರು.
ಅಮ್ಮ, ಇಲ್ಲಿ ಬಿದ್ದರೆ ಮುಗೀತು, ಸಿಕ್ಕಾಕೊಂಡ್ರೆ. ಹುಷಾರಾಗಿ ಬರ್ಬೇಕಿಲ್ಲಿ. ಫುಲ್ ಪೀಕ್ ಬಂದರೆ ಇಲ್ಲಿ ನೋಡ್ಕೊಂಡು ಹೋಗ್ಬೇಕು. ಒಂದೊಂದು ಪ್ರತಿಯೊಂದು ಹೆಜ್ಜೆನೂ ಸ್ಲೋ ಆಗಿ ಬರ್ಬೇಕು. ಇಲ್ಲಿಂದಾನೆ ಶಾಂತಲಾ ದೇವಿ ವಿಷ್ಣುವರ್ಧನ ಹೆಂಡತಿ ಬಿದ್ದಿದ ಸ್ಥಳ ಇದು. ತನ್ನ ಮಗು ಆಗಿಲ್ಲ ಅಂತ ಇಲ್ಲಿ ಬಂದು ತನ್ನ ಪ್ರಾಣ ಕೊಡ್ತಾರೆ.
ಸ್ನೇಹಿತರೆ, ಇವಾಗ ನಾವು ನೋಡ್ಬೋದು ಎಲ್ಲ ಕಡೆ ಮಿಂಚು, ಗಾಳಿ, ಮಳೆ ಎಲ್ಲ ಬರ್ತಾ ಇದೆ. ಆ ಕಡೆ ಅಂತೂ ಫುಲ್ಲು ಮಳೆ ಬರ್ತಾ ಇದೆ. ಮತ್ತೆ ಇಲ್ಲಿ ನಮ್ಗೆ ಮಿಂಚು ನಮ್ಗೆ ಬೀಳ್ಬಾರ್ದು ಅಂತ ಅಲ್ಲಿ ನೋಡಿ ಹಿಂದೆ ತೋರಿಸ್ತೀನಿ. ಅಲ್ಲಿದೆಯಲ್ಲ ಮೇಲೆ ನೀವು ಹಿಂದೆ ನೋಡ್ಬೋದು, ಅಲ್ಲಿದೆಯಲ್ಲ ತುದಿಯಲ್ಲಿರೋದು, ಅದಕ್ಕೆ ಲೈಟ್ನಿಂಗ್ ಅರೆಸ್ಟರ್ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಹತ್ರ ಕೂಡ ವಾಟರ್ ಇದೆ ನಮ್ಮ ಬಾಡಿಲಿ. ಆ ಲೈಟ್ನಿಂಗು, ಆ ಮಿಂಚು ನಮಗೂ ಕೂಡ ಅಟ್ರಾಕ್ಟ್ ಆಗ್ಬೋದು. ನಮ್ಗೆ ಮಿಂಚು ಬೀಳ್ಬಾರ್ದು ಅಂತ ಆ ಮಿಂಚು ಎಲ್ಲಾ ಕಡೆ ಬೀಳ್ತಾ ಇದೆ, ಅದಕ್ ಬೀಳತ್ತೆ, ನಮಗ್ ಬೀಳಲ್ಲ. ಅದಕ್ಕೆ ನಾವ್ ಇಲ್ಲಿ ಇಷ್ಟೊಂದು ಸೇಫ್ ಆಗಿದೀವಿ. ಇಲ್ಲಿ ಇದ್ರ ಮೇಲೆ ಮಿಂಚು ಬೀಳ್ತಾ ಇದೆ, ಬನ್ನಿ ತೋರ್ಸೋಣ.
ಈಗ ಪಾಪ
ಎಣ್ಣೆ ಹೊಡೆದಲ್ಲ, ಎಣ್ಣೆ ಹೊಡೆದಲ್ಲ ಯಾಕೆ? ಸ್ಟ್ರೈಟ್ ಆಗಿ ಬಾ ನೋಡೋಣ. ನಡೆ ಕರೆಕ್ಟಾಗೆ.
ಈಗ ನೀ ನಡಿ ಈಗ.
ಗಾಳಿ ಒಂದೇ ಕಷ್ಟ ಆಗುತ್ತೆ, ಗಾಳಿ ಒಂದೇ ಕಷ್ಟ ಆಗ್ತಾ ಇದೆ. ನಿಜವಾಗ್ಲೂ ಜೋರ ಗಾಳಿ ಬೀಸ್ತಾ ಇದೆ.
ಶಾಂತಲ ಡ್ರಾಪ್ ಬೇರೆ.
ಶಾಂತರ ದೇವಿ ಡ್ರಾಪ್ ಇದ್ದಾನೆ. ಇಲ್ಲಿಂದ ದೇವಿ ಜಂಪ್ ಮಾಡ್ಲಿಕ್ಕೆ. ಇವಾಗ ಗಾಳಿ 120 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಬರ್ತಾ ಇದೆ. ಓ, ಕೆಳಗಡೆ ಇರ್ಬೇಕಾದ್ರೆ ಇಷ್ಟ್ ಗಾಳಿ ಬರ್ತಾ ಇರ್ಲಿಲ್ಲ. ಕ್ಯಾಮ್ರಾ ಹಾರೋಗ್ತಾ ಇದೆ. ಆಮೇಲೆ ಕೆಳಗಡೆ ಇದ್ದಾಗ ಟೆಂಪರೇಚರ್ 34 ಡಿಗ್ರಿ ಇತ್ತು, ಇವಾಗ 28 ಡಿಗ್ರಿ ಆಗಿದೆ. ಓ, ತುಂಬಾ ಜೋರಾಗಿ ಬೀಳ್ತಾ ಇದೆ. ಓ, ಬ್ಯಾಗ್ ಹಾರೋಗುತ್ತೆ ಅನ್ಸುತ್ತೆ. ಮತ್ತೆ ಹೆಂಗೆ ಅನ್ಸ್ತು ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದೀನಿ. ಕತ್ಲೆ ಆಗತ್ತೆ. ಆ ಓ ಓ ಮತ್ತೆ ಹೆಂಗನ್ಸ್ತು ವಿಡಿಯೋ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಹರ ಹರ ಮಹಾದೇವ್. ನೀವು ಲೈಫ್ ಟೈಮ್ ಒಂದ್ಸರಿ ಬರ್ಲೇಬೇಕು. 6:15, 6:30 ಈ ಸಮಯದಲ್ಲಿ ಆ ಸಿಗೋಣ ಅಂತ ಹೇಳ್ತಾ, ಮತ್ತೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ, ಬಾಯ್. ಜಾರಕಾಶ್.